ನಮಸ್ಕಾರ, TV2ಗೆ ಸ್ವಾಗತ.
ಕಾರ್ಮಿಕ ಮುಖಂಡರ ಸಭೆ. ಕಾರ್ಮಿಕ ಮುಖಂಡರು ಅಖಿಲ ಭಾರತ ಅಸಂಘಟಿತ ಕಾರ್ಮಿಕರ ಕಾಂಗ್ರೆಸ್ನ ಪ್ರಾದೇಶಿಕ ಸಂಯೋಜಕರು ಮತ್ತು ಅಖಿಲ ಭಾರತ ಕಾರ್ಮಿಕರ ಸಮನ್ವಯ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಬೈಯಪ್ಪನವರ ನಿವಾಸದಲ್ಲಿ ಡಾಕ್ಟರ್ ಡಿ. ರಮೇಶ್ ಅವರ ಮನೆಯಲ್ಲಿ ಸಭೆ ನಡೆಸಿದರು. ಸಭೆಯ ಮುಖ್ಯಾಂಶಗಳು. ಇದೇ ಸಂದರ್ಭದಲ್ಲಿ ಸೈಯದ್ ಮೊಜಿನ್ ಅವರನ್ನು ರಾಷ್ಟ್ರೀಯ ಯುವ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಭಾಗವಹಿಸಿದವರು. ಸಭೆಯಲ್ಲಿ ಭಾಗವಹಿಸಿದ್ದ ಪ್ರಮುಖ ಕಾರ್ಮಿಕ ಮುಖಂಡರುಗಳು: ಶ್ರೀನಿವಾಸ್ ರೆಡ್ಡಿ, ಕರ್ನಾಟಕ ರಾಜ್ಯ ಅಧ್ಯಕ್ಷರು; ಮೊಹಮ್ಮದ್ ಅಲಿ, ಮುಸ್ಲಿಂ ಘಟಕದ ರಾಜ್ಯ ಅಧ್ಯಕ್ಷರು; ಛಾಯಾಗೌಡ, ಮಹಿಳಾ ಅಧ್ಯಕ್ಷರು ಮತ್ತು ಹಲವಾರು ಕಾರ್ಮಿಕ ಮುಖಂಡರುಗಳು ಸಹ ಭಾಗಿಯಾಗಿದ್ದರು.
AIWCCಗೆ, AIWCCಗೆ ಕೈ ಎತ್ತಬೇಕು. ಇದೇ ವರ್ಕರ್ಸ್ ಕೈ ಸಿಗೆ, AIWCCಗೆ, Workers unity, workers unity, workers unity, AIWCCಗೆ. ನಾವು ಹೋರಾಟ ಮಾಡಿದ್ವಿ. ಅದು ಪರಿವರ್ತನೆ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷ ಅಂದ್ಬಿಟ್ಟು ಪಾರ್ಟಿಯಾಗಿ ಅದು ಪೊಲಿಟಿಕಲ್ ಇದಾಗಿದೆ. ಇದಕ್ಕಿಂತ ಹಂಗಲ್ಲ, 1822ನೇ ಇಸ್ವಿಯಿಂದಾನೇ ಕಾಂಗ್ರೆಸ್ ಅನ್ನೋದಿದೆ. ಅವತ್ತಿಂದಾನೇ ಅದು ಕಾಂಗ್ರೆಸ್ ಅನ್ನು ಕಟ್ಕೊಂಡು ಹೋರಾಟ ಮಾಡಿ 1947ನೇ ಇಸ್ವಿಯಲ್ಲಿ ನಾವು ಸ್ವತಂತ್ರ ತಗೊಂಡಿದ್ವಿ. ಅದಕ್ಕೆ ಒಂದು ಹಿಸ್ಟ್ರಿ ಇದೆ. ಆ ಹಿಸ್ಟ್ರಿ ಇರ್ತಕ್ಕಂಥದಕ್ಕೆ ತುಂಬಾ ಜನ ಮಹಾತ್ಮರು. ಈಗ ಅದು ನಮ್ಗೆ ಎಲ್ಲಾ ರೀತಿ ಫೆಸಿಲಿಟೀಸ್ ಇದೆ, ಆಗೆಲ್ಲ ಏನು ಫೆಸಿಲಿಟೀಸ್ ಇರಲಿಲ್ಲ. ಎಲ್ಲ ಬರ್ಬೇಕಾದ ಕಾರಣ ಏನಂದ್ರೆ ಅದಕ್ಕೆ ವರ್ಕರ್ಸ್, ಕಾರ್ಮಿಕರ ಶ್ರಮ. ಇವತ್ತು ನಮ್ಮ ದೇಶ ಇಷ್ಟೊಂದು ಪ್ರಗತಿಗೊಳ್ತಾ ಇದೆ. ಫಸ್ಟ್ ಅಂಡರ್ ಡೆವಲಪ್ ಆಗಿದ್ವಿ. ಈಗ 1996 ಇಂದ PV Narasimha Rao ಅವರು ಬಂದ್ಮೇಲೆ ಎಕ್ಸಿಟ್ ಪಾಲಿಸಿ ತಂದ್ರು. ಎಕ್ಸಿಟ್ ಪಾಲಿಸಿ ಬಂದ್ಮೇಲೆ ನಾವು ಮುಂದುವರೆದ ದೇಶ ಅಂದ್ರೆ ಮುಂದುವರೆದ ದೇಶಕ್ಕೆ ಈ ಕಾಂಪಿಟೇಷನ್ ಕೊಡ್ತಾ ಇದ್ವಿ. That means we are developing country. Under developed ಇದ್ದಿದ್ದು developing country, and we may reach at any time. ನಾವು ಡೆವಲಪ್ಡ್, ಡೆವಲಪಿಂಗ್ ಅಲ್ಲ, ಡೆವಲಪ್ಡ್ ಮುಂದುವರೆದ ದೇಶದಲ್ಲಿ ನಾವು ಇನ್ನೇನು ಕೆಲವೇ ಒಂದು 10 to 15 years ಅಲ್ಲಿ ನಾವು ಸೇರ್ಪಡೆ ಆಗ್ತೀವಿ. ಸೊ ಆ ತರ ಅದಕ್ಕೆಲ್ಲ ಕಾಂಟ್ರಿಬ್ಯೂಷನ್ ಅಗೈನ್ ವರ್ಕರ್ಸ್ ಅಂದ್ಬಿಟ್ಟು ನಾನು ಹೇಳೋದು ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಈ ಒಂದು ಸಂಘಟನೆನ ಏನೊಂದು ನಮ್ಮ ವಿಷನ್ ಇಟ್ಕೊಂಡಿದ್ದಾರೆ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ನಮ್ಮ ಸನ್ಮಾನ್ಯ ಡಾಕ್ಟರ್ ರಮೇಶ್ ಅವರು, ಅದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು. ಒಬ್ಬರ ಕೈಯಲ್ಲಿ ಆಗೋದಿಲ್ಲ ಅದು. ಎಲ್ಲರೂ ನಾವು ಯೂನಿಫೈಡ್ ಆಗಿ ನಾವು ಕೋಆರ್ಡಿನೇಷನ್ ಇಟ್ಕೊಂಡು, ಸಮನ್ವಯತೆ ಇಟ್ಕೊಂಡು, ಸಮನ್ವಯತೆ ಅಂದ್ರೆ ಕೋಆರ್ಡಿನೇಷನ್ ಇಟ್ಕೊಂಡು ನಾವು ಅದನ್ನ ಬಲಪಡಿಸ್ಬೇಕು ಅಂದ್ರೆ ಅವ್ರ ಏನೊಂದು ವಿಷನ್ ಇದೆ, ನ್ಯಾಷನ್ ವೈಡ್ 1 ಕೋಟಿ ಜನನ ಮೆಂಬರ್ಶಿಪ್ ಮಾಡಬೇಕು ಅಂತಿದೆ. ನಾವು ಈಸಿಯಾಗಿ ಮಾಡ್ಬೋದು. ಈಸಿಯಾಗಿ ಯಾವ ತರ ಮಾಡ್ಬೋದು ಅನ್ನೋ ಬೇಕಾದ್ರೆ ನಾವು ಅದಕ್ಕೆ ಒಂದು ಕಾರ್ಯಕ್ರಮ ಅಂದ್ರೆ ನಾವು ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇಟ್ಕೊಳ್ಳೋಣ. ಅವತ್ತೊಂದು ದಿವಸ ನಿಮ್ಗೆ ಎಲ್ಲ ಯಾವ ತರ ಮಾಡೋದು ಅಂದ್ಬಿಟ್ಟು ಹೇಳ್ಕೊಡ್ತೇನೆ. It's very very easy. ನಾವು ಇಲ್ಲೇ ಎಷ್ಟೋ ಜನ ಮಾಡ್ಬೋದು.
ತುಂಬಾ ಜನ ಈವನ್ ಇಲ್ಲಿ ನಾವು ಇವ್ರು ಇರ್ತಾರೆ ನೋಡ, ನಮ್ಮ ಸ್ವಿಗ್ಗಿ ಗಿಗ್ಗಿ ಎಲ್ಲ ಓಡ್ತಾರೆ, ಅವರೆಲ್ಲ ನಮ್ಮ ಕಾರ್ಮಿಕರೇ. ಇವತ್ತು ನೋಡಿ, ನಿಮ್ಗೆ 5 ನಿಮಿಷಕ್ಕೆ 10 ನಿಮಿಷಕ್ಕೆಲ್ಲ ನಿಮ್ಗೆ ಆರ್ಡರ್ ಮಾಡಿದ್ರೆ ಫುಡ್ ಬರುತ್ತೆ. ಎಗೇನ್ ಕಾರ್ಮಿಕ ಶ್ರಮ ಅದು. ಆ ಪಾಪ ರಿಸ್ಕ್ ತಗೊಂಡು ಬಂದು ಕೊಡ್ತಾನೆ. ಮಳೆ ಬಿದ್ದ ಬಿದ್ಲಿ, ಬಿಸಿಲಿರ್ಲಿ, ಅಥವಾ ರಾತ್ರಿ 12 ಗಂಟೆ ಆಗ್ಲಿ, 1 ಗಂಟೆ ಆಗ್ಲಿ, ನಿಮ್ಮ ಮನೆಗೆ ತಲುಪಿಸ್ತಾ ಇದ್ದಾರೆ. ಸೊ ಆ ತರ ಒಂದು ಕೆಲಸ.
ಇವತ್ತು ಕರ್ನಾಟಕದಲ್ಲಿ ಬಹಳಷ್ಟು ವರ್ಷಗಳಿಂದ ನಾವು ಕರ್ನಾಟಕ ಪ್ರದೇಶ್ ಕಾರ್ಮಿಕರ ಸಂಯೋಜಿತ ಸಮಿತಿ ಅಂದ್ಬಿಟ್ಟು KPKSS, ಇದನ್ನು ಕಾರ್ಮಿಕರ ಪರವಾಗಿ ನಾವು ಹೋರಾಟ, ಸಂಘಟನೆ ಮತ್ತು ಅವರಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ಅವ್ರು ಮತ್ತು ಅವರಿಗೆ ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳನ್ನ ಕೊಡಿಸೋ ಮೂಲಕವಾಗಿ ನಾವು ಭಾಳಷ್ಟು ವರ್ಷಗಳಿಂದ ನಾವು ಈ ಒಂದು ಸಂಘಟನೆಯನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ನಾವು ಈ ಒಂದು ಸಂಘಟನೆಯನ್ನು, ಪದಾಧಿಕಾರಿಗಳನ್ನು ಭಾಳಷ್ಟು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದೀವಿ. ಇವತ್ತು ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಅಖಿಲ ಭಾರತ ಕಾರ್ಮಿಕರ ಸಮನ್ವಯ ಸಮಿತಿ, ಅಂದರೆ All India Workers Coordination Committee ಮಾಡಿ ಇವತ್ತು ಅದು ಕೂಡ ಭಾಳ ಯಶಸ್ವಿಯಾಗಿ ಬೇರೆ ಬೇರೆ ರಾಜ್ಯಗಳಿಂದ ರಾಜ್ಯದ ಅಧ್ಯಕ್ಷರುಗಳು ಮಾಡಿ ನೇಮಕ ಮಾಡಿ ಆ ರಾಜ್ಯಗಳಲ್ಲಿ ಭಾಳ ಯಶಸ್ವಿಯಾಗಿ ಸಂಘಟನೆ ನಡೀತಾ ಇದೆ. ಅದೇ ರೀತಿಯಲ್ಲಿ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಇಲ್ಲಿ ರಾಜ್ಯ ಅಧ್ಯಕ್ಷರು ಎಲ್ಲ ಕೂಡ ಮಾಡಿ ಮೊನ್ನೆ ಭಾಳ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ನಡೀತಾ ಇದೆ. ಇವತ್ತು ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲಿ ಯುವ ನಾಯಕರು, ಯುವ ಅಧ್ಯಕ್ಷರಾಗಿ ನಮ್ಮ ಸೈಯದ್ ಮೊಹಸಿನ್ ಅವ್ರನ್ನ, ಅವರು ನಮ್ಮ ಹಿರಿಯ ಹಿರಿಯ ಮುಖಂಡರಾದಂಥ ಮಾಜಿ ರೈಲ್ವೆ ಮಂತ್ರಿಗಳು ಆದಂಥ ಸನ್ಮಾನ್ಯ ಜಾಫರ್ ಶರೀಫ್ ಜಿ ಅವರು ರಾಷ್ಟ್ರ ಮಟ್ಟದಲ್ಲಿ ನಾಯಕತ್ವವನ್ನು ಹೊಂದು ಭಾಳ ಒಂದು ದೀರ್ಘಕಾಲವಾಗಿ ಅವರು ಭಾಳ ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡವರು. ಅವರ ಒಂದು ಮೊಮ್ಮಗನಾದಂಥ ಇವತ್ತು ಶ್ರೀ ಸೈಯದ್ ಮೊಹಸಿನ್ ಅವರಿಗೆ ಇದರಲ್ಲಿ ಒಂದು ಯೂತ್ ವಿಂಗ್ ನ್ಯಾಷನಲ್ ಚೇರ್ಮನ್, ಅಂದರೆ ರಾಷ್ಟ್ರದ ಯುವ ಅಧ್ಯಕ್ಷರಾಗಿ ಇವತ್ತು ನೇಮಕಗೊಂಡು ಆ ಒಂದು ಕಾರ್ಯಕ್ರಮ ಕೂಡ ಇತ್ತು. ಸೊ ಇವತ್ತು ಭಾಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತು. ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಚರ್ಚೆ ನಡೀತು. ಅಂದರೆ ಕಾರ್ಮಿಕರು ಬಗ್ಗೆ ಯಾವ ರೀತಿಯಲ್ಲಿ ನಾವು ಎಲ್ಲೆಲ್ಲಿ ಅವರಿಗೆ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಯಾವ ರೀತಿಯಲ್ಲಿ ನಾವು ರಕ್ಷಣೆ ಕೊಡ್ಬೋದು, ಬೀದಿ ವ್ಯಾಪಾರಿಗಳಿರ್ಬೋದು, ಆಟೋ ಡ್ರೈವರ್ಸ್ ಇರ್ಬೋದು ಮತ್ತು ಕೂಲಿ ಕಾರ್ಮಿಕರು ಇರ್ಬೋದು, ಈ ಥರ ಅನೇಕ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ 140 ಸರ್ಕಾರದಿಂದ ಐಡೆಂಟಿಫೈ ಆಗಿರೋದು. ಇವರಲ್ಲಿ ಎಲ್ಲರೂ ಕೂಡ ಸರ್ಕಾರದಿಂದ ಸವಲತ್ತುಗಳನ್ನ ಕೊಡಿಸಬೇಕು. ಯಾಕಂದರೆ ಇವತ್ತು ಸರ್ಕಾರದಿಂದ ಎಲ್ಲರೂ ಕೂಡ ಸವಲತ್ತುಗಳು ಸಿಗ್ತಾ ಇಲ್ಲ. ಬೇರೆ ಕೇವಲ ಕಟ್ಟಡ ಕಾರ್ಮಿಕರಿಗೆ ಏನು ಬಿಲ್ಡಿಂಗ್ ಫಂಡಲ್ಲಿ ಸೆಸ್ ಅಂದ್ಬಿಟ್ಟು 1% ಅವರು ಕಟ್ತಾರೆ. ಆ ಫಂಡ್ಸಿಂದ ಇವತ್ತು ಏನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರೋರಿಗೆ ಅನುಕೂಲ ಆಗ್ತಾ ಇದೆ, ಅಂದರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ. ಆದರೆ ಅದನ್ನು ಬಿಟ್ಟು ಇನ್ನು 140 ಏನು ಅಸಂಘಟಿತ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಸವಲತ್ತುಗಳು ಸರ್ಕಾರ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಚರ್ಚೆ ಮಾಡಿದ್ದೀವಿ. ಅವ್ರಿಗೆಲ್ಲರೂ ಕೂಡ ಪರವಾಗಿ ನಿಲ್ಲಬೇಕು. ಮತ್ತು ಅದು ಮಾತ್ರ ಇಲ್ಲ, ಏನು ಎಂಪ್ಲಾಯೀಸ್ ಇದ್ದಾರೆ ಅವ್ರಿಗೆ ಎಲ್ಲೆಲ್ಲಿ ತೊಂದರೆ ಆಗ್ತಾ ಇದೆ, ಗಾರ್ಮೆಂಟ್ಸ್ಗಳಿಗೆ ವರ್ಕರ್ಸ್ಗೆ ಏನು ತೊಂದರೆ ಆಗ್ತಾ ಇದೆ, ಇವ್ರಿಗೆಲ್ಲರೂ ಕೂಡ ನಾವು ರಕ್ಷಣೆಯಾಗಿ ನಿಂತ್ಕೋಬೇಕು. ಎಲ್ಲೆಲ್ಲಿ ಯಾರ್ಯಾರಿಗೆ ತೊಂದರೆ ಆಗುತ್ತೆ ಬೀದಿ ವ್ಯಾಪಾರಿಗಳಿಗೆ, ಇವರಿಗೆಲ್ಲರೂ ಕೂಡ ನಾವು ಹೋಗಿ ನಿಂತ್ಕೊಂಡು ಅವ್ರ ಪರವಾಗಿ ನಾವು ಅವ್ರಿಗೆ ರಕ್ಷಣೆ ಕೊಡಬೇಕು, ಅವ್ರಿಗೆ ಸಿಗುವಂಥ ಸವಲತ್ತನ್ನು ಕೊಡಿಸ್ಬೇಕು ಮತ್ತು ಅವ್ರ ಪರವಾಗಿ ನಾವು ಹೋರಾಟ ಸಂಘಟನೆ ಮಾಡಬೇಕು. ಮತ್ತು ಅದೇ ರೀತಿಯಲ್ಲಿ ಇವಾಗ ಏನು ಬೀದಿ ವ್ಯಾಪಾರಿಗಳಿಗೆ ಒಂದು ಕಾನೂನು ಬಂದಿದೆ. ಈ ನಿಟ್ಟಿನಲ್ಲಿ ಯಾವ್ಯಾವ ಒಂದು ವರ್ಕರ್ಸ್ಗಳಿಗೆ ಅವ್ರಿಗೆ ಅವಕಾಶ ಇದೆ ಅಂಥವ್ರಿಗೆ ಒಂದು ಕಾನೂನನ್ನ ತರಿಸುವಂಥ ಹೋರಾಟ ಕೂಡ ನಾವು ಮಾಡಬೇಕು ಅಂತ ಇವತ್ತು ನಿರ್ಧಾರ ತಗೊಂಡು.
I am very fortunate to have met such a wonderful man with such extensive experience who has worked with the labor cell and with the workers, that is his grassroots. And also he has a wonderful team of people who are likewise, who have such vast experiences of 30, 40 years of working in the public sector and private sector likewise. They have shared a lot of the challenges and problems that the labor class and the workers face across the country. So, and like I mentioned earlier that India is known for its youth population, which is actually the segment that is moving into the working class. So having entrusted a youth responsibility, I understand the kind of monumental task that is there ahead in terms of fighting for the rights and the aspirations of the working class of our country. I look forward to having such vast experiences of everyone to actually empower us to take the right decision in the right way forward. And hopefully we can fight for the rights in every way possible to ensure there is safety, security, and